ಎಲ್ರಿಗೂ ನಮಸ್ಕಾರ. ಹೊಸೂರಲ್ಲಿದ್ದೀವಿ. ಅಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಅದು ಚಂದ್ರಚೂಡೇಶ್ವರ ಬೆಟ್ಟ ಅದು. ಈಗ ನಾವು ಬಂದಿರೋದು ಬ್ರಹ್ಮ ಬೆಟ್ಟಕ್ಕೆ, ಅಂದರೆ ಬ್ರಹ್ಮ ಮಲೈ ಅಂತಾರೆ, ಬ್ರಹ್ಮ ಹಿಲ್ಸ್ ಅಂತ ಹೇಳ್ತಾರೆ. ಇಲ್ಲಿ ಬ್ರಹ್ಮಂದು ಒಂದು ದೇವಸ್ಥಾನ ಇದೆ. ಬ್ರಹ್ಮನ ದೇವಸ್ಥಾನ ಭಾಳ ಕಮ್ಮಿ ಇರೋದು ಇಂಡಿಯಾದಲ್ಲಿ. ಇದು ಒಂದು ಬೆಟ್ಟದಲ್ಲಿ ಬ್ರಹ್ಮಂದು ದೇವಸ್ಥಾನ ಇದೆ. ಸೊ ಇಲ್ಲಿ ಇಲ್ಲಿ ತನಕ ಕಾರ್ ತಂದು ಪಾರ್ಕ್ ಮಾಡಿ ಬೆಟ್ಟ ಹತ್ಕೊಂಡು ಹೋಗ್ಬೇಕು ದೇವಸ್ಥಾನ ನೋಡೋಕ್ಕೆ. ಇಲ್ಲಿ ಹೊಸೂರಲ್ಲಿ ಒಟ್ಟು ಮೂರು ಬೆಟ್ಟದಲ್ಲಿ ಮೂರು ದೇವಸ್ಥಾನ ಇದೆ. ಒಂದು ವಿಷ್ಣು ದೇವರು ಒಂದು ಬೆಟ್ಟದಲ್ಲಿ, ಇನ್ನೊಂದು ಬೆಟ್ಟದಲ್ಲಿ ಶಿವಂದು, ಇದು ಬ್ರಹ್ಮನ ದೇವರು. ಸೊ ಒಟ್ಟು ಮೂರು ಬೆಟ್ಟನೂ ಲೈನಾಗಿದ್ದಾವೆ. ಆ ಸ್ಟಾರ್ಟಿಂಗ್ ಕೆಳಗೆ ಇದು ನೋಡಿದ್ವಲ್ಲ, ಅದು ಶಿವಂದು ದೇವಸ್ಥಾನ. ಅದಕ್ಕಿಂತ ಮುಂದೆ ವಿಷ್ಣು ಇದೆ ಅಂತೆ, ವಿಷ್ಣು ದೇವರು. ಆಮೇಲೆ ಇದು ಬಂದ್ಬಿಟ್ಟು ಬ್ರಹ್ಮ ದೇವರು ಇರೋ ಬೆಟ್ಟ ಇದು. ಸೊ ಮೂರು ಬೆಟ್ಟದಲ್ಲಿ ಮೂರು ಜನ ದೇವರು, ಬ್ರಹ್ಮ, ವಿಷ್ಣು, ಮಹೇಶ್ವರ. ಅದು ಸ್ಪೆಷಲ್ಲು. ಒಟ್ಟು ಈ ಬೆಟ್ಟದ ಹತ್ರ ಮೇಲ್ಗಡೆ ಒಂದು ಬ್ರಹ್ಮದೇವರು ದೇವಸ್ಥಾನ ಇದೆ. ಆಮೇಲೆ ಭೃಗು ಮಹರ್ಷಿದು ಸಮಾಧಿಯಾಗಿದ್ದು ಜಾಗ ಇದೆ, ಗುಹೆ ಒಳಗಿದೆ ಅದು. ಇನ್ನೊಂದು ಕೆಳಗೆ ಒಂದು ಶ್ರೀ ಚಕ್ರ ದೇವಸ್ಥಾನ ಇದೆ. ಆಮೇಲೆ ಮುನೇಶ್ವರ ಇದೆ. ಈ ಬೆಟ್ಟದ ಹಿಂದೆ ಹೋದರೆ ವಾರಾಹಿ ಅಮ್ಮ ಮತ್ತು ಶಿವಂದು ಗುಹೆ ಟೆಂಪಲ್ ಇದೆ.
ಆಗಿನ ಕಾಲದಲ್ಲಿ ಎಲ್ಲ ಋಷಿ ಮುನಿಗಳೆಲ್ಲ ಈ ಜಾಗಕ್ಕೆ ಬಂದು ತಪಸ್ಸು ಮಾಡೋರಂತ. ಸೊ ಇಲ್ಲಿ ಭೃಗು ಮಹರ್ಷಿ ಇದ್ದು ಅವರು ಅಲ್ಲಿ ಜೀವಂತ ಸಮಾಧಿ ಆಗಿರೋದು. ನೋಡಿ, ಇಲ್ಲಿ ಬೆಟ್ಟ ಮೇಲೆ ಹೋಗ್ತಾ ಹೋಗ್ತಾ ವ್ಯೂ ನೋಡಿ ಎಷ್ಟು ಸಖತ್ತಾಗಿ ಕಾಣುತ್ತೆ. ಅಂದರೆ ಹೊಸೂರು ಫುಲ್ಲು ಕಾಣುತ್ತೆ. ಜಾಸ್ತಿ ಏನಿಲ್ಲ, ಒಂದು ಇನ್ನೂರು ಮೆಟ್ಲಿರ್ಬೇಕು, ಆರಾಮಾಗಿ ಹತ್ಕೊಂಬರ್ಬೋದು. ನೋಡಿ, ಅಲ್ಲೇ ಮೇಲೆ ಕಾಣ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ದೇವಸ್ಥಾನ ನೀವು ಬರ್ಬೇಕಂದ್ರೆ ಒಂದು ಗಂಟೆ ಒಳಗೆ ಬನ್ನಿ, ಇಲ್ಲ ಕ್ಲೋಸ್ ಆಗಿರುತ್ತೆ. ನೋಡಿ, ನಾವು ಎರಡು ಗಂಟೆ ಹತ್ರ ಬಂದಿದ್ದೀವಿ, ಬಾಗಿಲು ಹಾಕ್ಕೊಂಡು ಹೋಗಿದ್ದಾರೆ. ಮತ್ತೆ ಸಂಜೆ ಮೇಲೆ ತೆಗಿತಾರಂತೆ. ನೋಡಿ, ಅಲ್ಲಿ ನೋಡಿ ಬ್ರಹ್ಮದೇವರು, ಕಲಿಯುಗ ಬ್ರಹ್ಮದೇವರ್. ಒಟ್ಟು ಸ್ಟಾರ್ಟಿಂಗು ಉದ್ಭವ ಮೂರ್ತಿ ಅಂತ ಇದ್ದಿದ್ದು ಮೂರು ಸಾವಿರದ ವರ್ಷದ ಹಳೇದಂತೆ ಅದು. ನೋಡಿ, ಸುತ್ತಮುತ್ತ ವ್ಯೂ ಈ ಥರ ಇದೆ. ಆ ಕಡೆ ಫುಲ್ಲು ಹಸುರೆಲ್ಲ ಕಾಣ್ತಾ ಇದೆ ನೋಡಿ. ಇಲ್ಲಿಂದ ಈ ಕಡೆ ಕೆಳಗೆ ಬಂದರೆ ಇಲ್ಲಿ ಮಾರ್ಕಿಂಗ್ ಹಾಕಿದ್ದಾರೆ, ಭೃಗು ಮಹರ್ಷಿ ಸಮಾಧಿಯಾಗಿದ್ದು ಜಾಗದ್ದು ಜಾಗಕ್ಕೆ ಹೋಗೋಕ್ಕೆ ಮಾರ್ಕ್ ಹಾಕಿದ್ದಾರೆ ಬಂಡೆ ಮೇಲೆ. ಆ ಮಾರ್ಕ್ ನೋಡ್ಕೊಂಡು ಹೋದರೆ ಅಲ್ಲಿಗೆ ಹೋಗ್ಬೋದು. ಈ ಕಡೆ ಸೈಡು ಕೆಳಗೆ ಕಾಣ್ತಿದೆಯಲ್ಲ, ಅದು ಶ್ರೀಚಕ್ರ ದೇವಸ್ಥಾನ. ಅದು ಅದು ಒಂದು ವಿಸಿಟ್ ಮಾಡ್ಬೋದು. ನಮ್ಗೆ ಮಿಸ್ ಆಗ್ಬಿಡ್ತು, ಆಮೇಲೆ ಗೊತ್ತಾಯಿತು ಅಲ್ಲೊಂದು ದೇವಸ್ಥಾನ ಇತ್ತು ಮರ್ತುಬಿಟ್ವಿ ಅಂತ. ಅದು ಶ್ರೀಚಕ್ರ ಅಂದರೆ ಚಕ್ರದಲ್ಲಿ ಇದು ಇದಿದೆ, ಅದೇನೋ ಪೀಠದ ಥರ ಏನೋ ಮಾಡಿರ್ತಾರೆ. ಆ ಥರ ದೇವಸ್ಥಾನ ಭಾಳ ಕಮ್ಮಿ ಅಂತ. ನೀವು ಬಂದರೆ ಅದು ಒಂದು ವಿಸಿಟ್ ಮಾಡಿ. ಇಲ್ಲಿಂದನೇ ಇಳ್ಕೊಂಡು ಹೋಗ್ಬೋದು, ದಾರಿ ಇದೆ. ಅಲ್ಲಿ ಇಳ್ದು ಮತ್ತೆ ಹತ್ಕೊಂಬಂದು ನೀವು ಈ ಕಡೆ ಗುಹೆ ಕಡೆ ಹೋದರೆ ಈ ಮಾರ್ಕಿಂಗ್ ನೋಡ್ಕೊಂಬರ್ಬೇಕು. ಅಲ್ಲಿ ಹಾಕಿದ್ದಾರೆ ನೋಡಿ ಯೆಲ್ಲೋ ಕಲರ್ ಮಾರ್ಕಿಂಗು.
ಇದು ತೆಗ್ದಿರೋದು ಭಾನುವಾರದ ಹೊತ್ತು ಮಾತ್ರ ತೆಗಿತಾರೆ, ಮತ್ತು ಪೌರ್ಣಮಿ ಮತ್ತು ಅಮಾವಾಸ್ಯೆ ದಿನ ಮಾತ್ರ ತೆಗಿತಾರಂತೆ. ನಾವು ಭಾನುವಾರ ಬಂದಿದ್ದೀವಿ, ತೆಗ್ದಿದ್ರು. ಅಲ್ಲಿ ಒಳಗೆ ಹೋಗೋಕ್ಕೆ ಒಬ್ಬರು ಹೋಗ್ಬೋದು, ಅಂದರೆ ಒಂದು ಸೈಡ್ ಹೋಗ್ಬೋದು, ವಾಪಸ್ಸು ಎರಡು ಸೈಡಿಂದ ಆಗಲ್ಲ. ನೋಡಿ, ಅವ್ರು ಬಂದಮೇಲೆ ನಾವು ಹೋಗ್ಬೇಕು. ಅಂದರೆ ಒಬ್ಬರು ಒಳಗೆ ಹೋಗೋಷ್ಟು ಜಾಗ ಇದೆ. ನೋಡಿ, ಇಲ್ಲಿ ಕೆಳಗೆ ಗುಹೆ ಥರ ಇದೆ. ಅಲ್ಲಿ ವಿಡಿಯೋ ಮಾಡೋಕ್ಕಿಲ್ಲ ಅಂದರು, ಹಂಗಾಗಿ ಮಾಡಲಿಲ್ಲ. ಅಲ್ಲಿ ಒಂದು ಇದು ಅವ್ರ ಸಮಾಧಿ ಮೇಲೆ, ಅಲ್ಲಿ ಜೀವ ಸಮಾಧಿ ಆಗಿರೋ ಸಮಾಧಿ ಮೇಲೆ ಒಂದು ಲಿಂಗ ಮತ್ತು ಒಂದು ಏನು ಕ ಸರ್ಪದ್ದು ಮೇಲ್ಗಡೆ ಇದಿದೆ. ಅಂದರೆ ಅರ್ಧ ನಾಗೇಶ್ವರ ಅಂತ ಅದು ಲಿಂಗ. ವಾಪಸ್ ಈ ಕಡೆ ದೇವಸ್ಥಾನ ಈ ಸೈಡ್ ಬಂದರೆ, ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಅಲ್ಲಿ ದೀಪಸ್ತಂಭ ಕಾಣ್ತಿದೆಯಲ್ಲ, ಅದು ಬ್ರಹ್ಮದೀಪ ಅಂತ. ಅದು ಪೌರ್ಣಮಿಲಿ ಮಾತ್ರ ಹಚ್ಚುತ್ತಾರಂತೆ. ಎಲ್ಲ ನೈಟ್ ಹೊತ್ತು ಸಂಜೆ ಮೇಲೆ ಅಲ್ಲಿ ದೀಪ ಉರಿಸ್ತಾರಲ್ಲಿ. ನೋಡಿ, ಈ ಸೈಡಿಂದನೂ ವ್ಯೂ ನೋಡಿ, full three sixty degree view ಸಿಗುತ್ತೆ ಇಲ್ಲಿ. ಅಲ್ಲಿ ಎದುರುಗಡೆ ಕಾಣ್ತಿದೆಯಲ್ಲ, ಅದೇ ಚಂದ್ರಚೂಡೇಶ್ವರ ದೇವಸ್ಥಾನ, ಶಿವದ್ದು ಅದು. ಈ ಬೆಟ್ಟ ಇನ್ನೂ ಆಚೆಗೆ ವಿಷ್ಣುದಿದೆ ಅಂತೆ, ದಕ್ಷಿಣ ತಿರುಪತಿ ಅಂತ. ಸೊ ಮೂರು ಬೆಟ್ಟ ಲೈನಕ್ಕಿದ್ದಾವೆ ನೋಡಿ. ಇಲ್ಲಿಂದ ಬ್ರಹ್ಮನ್ ಟೆಂಪಲ್ ಹೆಂಗೆ ಕಾಣ್ತಿದೆ, ಫುಲ್ಲು ತ್ರೀ ಸಿಕ್ಸ್ಟಿ ವ್ಯೂ ಸಿಗುತ್ತೆ ನೋಡಿ ಇಲ್ಲಿ ಬಂದರೆ. ಚೆನ್ನಾಗಿದೆ ಜಾಗ, ಬನ್ನಿ ನೋಡಿ. ಅದು ಹೊಸೂರ್ಗೆ ಹೈವೇ ರೋಡು ಇಲ್ಲಿಂದ ಆ ಥರ ಕಾಣುತ್ತೆ. ಬೆಂಗಳೂರಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಕೆಳಗೆ ಅಲ್ಲಿ ಪಾರ್ಕಿಂಗ್ ಮಾಡಿದ್ವಲ್ಲ, ಇಲ್ಲೇ ಒಂದು ದೇವಸ್ಥಾನ ಇದೆ. ಇದು ಮುನೇಶ್ವರ ದೇವಸ್ಥಾನ.
ಅಲ್ಲಿ ಮುನೇಶ್ವರ ಹಿಂದ್ಗಡೆ ಏಳು ಲಿಂಗ ಇದ್ದಾವೆ. ಮೋಸ್ಟ್ಲಿ ಸಪ್ತ ಮಾತೃಕೆಯರ್ದು ರೆಪ್ರೆಸೆಂಟ್ ಮಾಡೋಕ್ಕಾಗಿದ್ದಾರೆ. ಇದು ಬೆಟ್ಟ ಹಿಂದೆ ಬಂದರೆ ಇಲ್ಲಿ ನೋಡಿ, ಇದು ಹಿಂದೆ ಬರ್ಬೇಕು. ನಾವು ಕೆಳಗೆ ಮೆಟ್ಲು ಇಳಿದ್ವಲ್ಲ, ಅಲ್ಲಿಂದ ವಾಪಸ್ ಹಿಂದೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಇಲ್ಲಿ ವಾರಾಹಿ ಅಮ್ಮ ಮತ್ತು ಶಿವ ಪಾರ್ವತಿದು ದೇವಸ್ಥಾನ. ಶಿವ ಪಾರ್ವತಿ ದೇವಸ್ಥಾನ ಗುಹೆ ಒಳಗಿದೆ. ಅಲ್ಲಿ ಅಲ್ಲಿ ಕಾಣ್ತಿದೆಯಲ್ಲ ಈ ಬಂಡೆ, ಬಂಡೆ ಮಧ್ಯೆ ಒಂದು ಗುಹೆ ಇದೆ, ಅಲ್ಲಿದೆ ಶಿವ ಪಾರ್ವತಿದು. ಈ ದೇವಸ್ಥಾನ ಬಂದ್ಬಿಟ್ಟು ಇಲ್ಲಿ ವಾರಾಹಿ ಅಮ್ಮ ಅಂತ. ಅಂದರೆ ದೇವರು ವಾರಾಹಿ ರೂಪದಲ್ಲಿದೆ. ವಾರಾಹಿ ಹೆಣ್ಣು ದೇವರು. ಟೈಮಿಂಗ್ಸ್ ಹಾಕಿದ್ದಾರೆ, ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ಮಧ್ಯಾಹ್ನ, ಆಮೇಲೆ ಮತ್ತೆ ನಾಲ್ಕರಿಂದ ಎಂಟೂವರೆ. ನಾವೀಗ ಎರಡೂವರೆಯಲ್ಲಿ ಇದ್ದೀವಿ, ಅದಕ್ಕೆ ಎಲ್ಲ ಬಾಗಿಲಾಕ್ಬಿಟ್ಟಿದ್ದಾವೆ. ಇದು ಅಷ್ಟೇ, ಈ ಗುಹೆ ಟೆಂಪಲ್ಲು ಒಂದು ಗಂಟೆಗೆ ಮುಚ್ಚುತ್ತಾರೆ, ಮತ್ತೆ ಸಂಜೆ ಮೇಲೆ ತೆಗಿತಾರೆ. ನೋಡಿ, ಇದು ಫುಲ್ಲು ಬಕ್ಕೊಂಡು ಹೋಗ್ಬೇಕು. ಇಲ್ಲಿ ಒಳಗೆ ಗುಹೆ ಒಳಗೆ ಒಂದು ನಂದಿ, ಲಿಂಗ, ಶಿವ, ಪಕ್ಕದಲ್ಲಿ ಆ ಕಡೆ ಪಾರ್ವತಿ ದೇವಿದು ಒಂದು ಮೂರ್ತಿ ಇದೆ. ಗೇಟ್ ಹಾಕಿತ್ತು, ಬಟ್ ಅದೇ ಗ್ರಿಲ್ ಗೇಟ್ ಅಲ್ವಾ, ದರ್ಶನ ಆಯಿತು. ಬಟ್ ಎಲ್ಲ ಪೂಜೆ ಮಾಡೋದೆಲ್ಲ ನೋಡ್ಬೇಕಂದ್ರೆ ಆ ದೇವಸ್ಥಾನ ಟೈಮಿಂಗ್ಸಿಗೆ ಬಂದರೆ ಒಳಗೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ, ಅಲ್ಲಿ ಲಿಂಗ ಇದೆ, ನಂದಿ ಇದೆ, ಆ ಕಡೆ ಪಾರ್ವತಿ ದೇವಿದು ಮೂರ್ತಿ ಇದೆ. ಚೆನ್ನಾಗಿದೆ. ಹೇಳ್ತಾರೆ ಕಾಂಪಾಸ್ ಬರುತ್ತಲ್ಲ ಡೈರೆಕ್ಷನ್ ತೋರಿಸೋ, ಅದು ಕಾಂಪಾಸ್ ಆ ಗುಹೆ ಒಳಗೆ ಹೋಗ್ಬಿಟ್ರೆ ಡೈರೆಕ್ಷನ್ ತೋರಿಸಲ್ವಂತೆ, ಅಷ್ಟು ಪವರ್ ಇದೆ ಅಲ್ಲಿ. ಇದು ಬಂಡೆ ಮೇಲೆ ಅದು ಗೋಪುರ ಕಟ್ಟಿರೋದು, ಅದ್ರ ನೇರಕ್ಕೆ ದೇವರಿರೋದಲ್ಲಿ.
ನೋಡಿ, ಬೆಟ್ಟನೂ ಚೆನ್ನಾಗಿದೆ. ಬೆಂಗಳೂರು ಹತ್ರ ಇದೆ, ಬಂದು ಒಂದ್ಸಲಿ ವಿಸಿಟ್ ಕೊಡಿ, ಚೆನ್ನಾಗಿದೆ ಜಾಗ. ಒಟ್ಟು ಮೂರು ದೇವಸ್ಥಾನನೂ ಕವರ್ ಮಾಡ್ಕೊಂಡು ಹೋಗ್ಬೋದು. ಮೂರು ಬೆಟ್ಟ ಅಂದ್ಕೊಳ್ಳಿ ಒಂದು. ಇಲ್ಲಿ ಮೇಲೆ ಇದು ಏನೋ ಯಾಗದ ಥರ ಇದೆ ಕಟ್ಟಿದ್ದಾರೆ. ಇಲ್ಲಿ ಯಾವ ದೇವರು ಏನೂ ಗೊತ್ತಾಗಲಿಲ್ಲ. ನೋಡಿದ್ರೆ ಇದು ಶನಿ ದೇವ್ರ ಥರ ಕಾಣುತ್ತೆ ಮದ್ದಿದ್ದು. ಆ ಕಡೆ ಅಕ್ಕಪಕ್ಕ ಯಾವುದು ಗೊತ್ತಾಗಲಿಲ್ಲ. ನಿಮ್ಗೆ ಯಾರು ಗೊತ್ತಿದ್ದರೆ ಒಂದು ಕಮೆಂಟಲ್ಲಿ ಹಾಕಿ. ಇಲ್ಲೂ ಅಷ್ಟೇ, ಇಲ್ಲೊಂದು ಯಾವುದೋ ದೀಪಸ್ತಂಭ ಇದೆ, ಆ ಬಂಡೆ ಮೇಲೊಂದು ಇದು ಬರ್ ಲಿಂಗದ ಚಿತ್ರ ಬರ್ಸಿದ್ದಾರೆ. ಈ ಕಡೆ ಒಂದು ನಂದಿ ಇಟ್ಟಿದ್ದಾರೆ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.